ಇಂಡಿಯಾ ಡೆಮಾಕ್ರೆಟಿಕ್ ಸ್ಟೂಡೆಂಟ್ಸ್ ಆರ್ಗನೈಸೇಷನ್ ವತಿಯಿಂದ ಎ ಐ ಡಿ ಎಸ್ ಒ ಐ ಡಿ ಎಸ್ ಒ ಅಖಿಲ ಭಾರತ ಸಮಿತಿಯ ವತಿಯಿಂದ ಒಂದು ಹತ್ತನೇ ವಿದ್ಯಾರ್ಥಿಗಳ ಸಮ್ಮೇಳನಕ್ಕೆ ಕರೆ ಕೊಡಲಾಗಿದೆ ಸ್ನೇಹಿತರೆ ಇದರ ಮುಖ್ಯವಾಗಿರುವಂಥ ಬೇಡಿಕೆಗಳೇನೆಂದರೆ ಇವತ್ತು ಸಾರ್ವಜನಿಕ ಶಿಕ್ಷಣನ ಉಳಿಸ್ಬೇಕಾದಂಥ ಒಂದು ಮಹಾನ್ ಹೋರಾಟನ ಇವತ್ತು ಕೈಗೆತ್ಕೊಳ್ತಾ ಇದ್ದೀವಿ ಎ ಐ ಡಿ ಎಸ್ ವಿದ್ಯಾರ್ಥಿಗಳ ಸಂಘಟನೆಯಿಂದ ಇನ್ನೊಂದು ಕಡೆ ನೋಡ್ತೀವಿ ಇವತ್ತು ಇವತ್ತು ಎಲ್ರಿಗೂ ಕೂಡ ಯಾರೆಲ್ಲ ಕಲ್ತು ಕೂತಿದ್ದಾರೆ ಇವತ್ತು ಎಲ್ಲರಿಗೂ ಕೂಡ ಸರ್ವರಿಗೂ ಉದ್ಯೋಗನ ಇವತ್ತು ಖಾತ್ರಿಪಡಿಸಬೇಕು ಅಂತ ಹೇಳಿ ಕೇಳ್ತಿದ್ದೀವಿ ಅಟ್ ದ ಸೇಮ್ ಟೈಮ್ ಇನ್ನೊಂದು ಕಡೆ ಇವತ್ತು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತು ಅಂತ ಹೇಳಿಬಿಟ್ಟು ಇವತ್ತು ಒಂದು ಹೊಸ ಶಿಕ್ಷಣ ನೀತಿಯನ್ನು ಇಡೀ ದೇಶದಾದ್ಯಂತ ಇವತ್ತು ಕೇಂದ್ರ ಬಿ ಜೆ ಪಿ ಸರ್ಕಾರ ನೇತೃತ್ವದಲ್ಲಿರುವಂಥ ಇವತ್ತು ಒಂದು ಪಾಲಿಸಿನ ಇವತ್ತು ಇಂಪ್ಲಿಮೆಂಟ್ ಮಾಡಲಾಗಿದೆ ಇದರ ವಿರುದ್ಧ ಭಾಳ ಬಲಿಷ್ಠವಾಗಿ ಅದನ್ನು ಪ್ರಾರಂಭದಿಂದಲೂ ಕೂಡ ಎ ಐ ಡಿ ಎಸ್ ವಿರೋಧಿಸ್ತಾ ಇದ್ದೀವಿ ಯಾಕೆ ಅಂತಂದರೆ ಇಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಇತಿಹಾಸದ ತಿರುಚುವಿಕೆ ನಡೀತಾ ಇದೆ ಇವತ್ತು ರಾಜಕೀಯ ಅಜೆಂಡ ಇವತ್ತು ತಗೊಂಬಂದು ಇವತ್ತು ಪಠ್ಯಪುಸ್ತಕದಲ್ಲಿ ಸೇರಿಸಲಾಗ್ತಾ ಇದೆ ಮಹಾನ್ ವ್ಯಕ್ತಿಗಳ ಆದರ್ಶಗಳು ಇವತ್ತು ಮಹಾನ್ ವ್ಯಕ್ತಿ ಎಷ್ಟೋ ಮಹಾನ್ ವ್ಯಕ್ತಿ ನೇತಾಜಿ ಅಂಬೇಡ್ಕರು ಸಾವಿತ್ರಿಬಾಯಿ ಫುಲೆ ಭಗತ್ ಸಿಂಗು ಇಂಥ ಎಷ್ಟೋ ಮಹಾನ್ ವ್ಯಕ್ತಿಗಳ ಪಠ್ಯ ಪುಸ್ತಕದಲ್ಲಿರುವಂಥ ತಮ್ಮ ಪಾಠಗಳನ್ನು ಇವತ್ತು ಸರ್ಕಾರ ತೆಗೆದು ಹಾಕ್ತಾ ಇದ್ದಾರೆ ಇದ್ರ ವಿರುದ್ಧ ಕೂಡ ನಾವು ಹೋರಾಟಗಳು ಬೆಳೆಸ್ತಿದ್ದೀವಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವತ್ತೇನು ನವೋ ನವೋದಯ ಕಾಲದ ಮಹಾನ್ ವ್ಯಕ್ತಿಗಳು ಸ್ವಾತಂತ್ರ್ಯ ಹೋರಾಟಗಾರ ಕನಸೇ ಏನಾಗಿತ್ತು ಅಂದರೆ ಎಲ್ಲರಿಗೂ ಕೂಡ ಶಿಕ್ಷಣ ಬೇಕು ಅಂತನದು ಅವರೆಲ್ಲರೂ ಕೂಡ ಕನಸಾಗಿತ್ತು ಆದರೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತು ವರ್ಷಗಳೇ ಕಳೆದರೂ ಕೂಡ ಇದು ಇನ್ನೂ ಕೂಡ ಸಾಕಾರ ಆಗಿಲ್ಲ ಬಂದಂಥ ಎಲ್ಲ ನಮ್ಮ ನಾಳಿರುವಂಥ ಸರ್ಕಾರಗಳು ಮಾಡಿದ್ದೇನು ಶಿಕ್ಷಣನ ಪದೇ ಪದೇ ಇವತ್ತಿಗೂ ಖಾಸಗೀಕರಣಕ್ಕೆ ಮಾಡಿಲಿಕ್ಕೆ ಹಾಕ್ತಾನೇ ಇದ್ದಾರೆ ಯಾಕೆಂದರೆ ಇದು ಇವತ್ತು ಅತ್ಯಂತ ಅತಿ ಹೆಚ್ಚು ಲಾಭ ಮಾಡ್ಕೊಳ್ತಕ್ಕಂಥ ಒಂದು ದಂಧೆಯನ್ನಾಗಿ ಇವತ್ತು ಇವತ್ತು ಸರ್ಕಾರ ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ ಅದಕ್ಕೆ ತಕ್ಕಂತನೇ ಇವತ್ತು ಖಾಸಗಿ ವ್ಯಕ್ತಿಗಳಿಗೆ ಇವತ್ತು ಮಾರಾಟ ಮಾಡೋದನ್ನು ಮಾಡ್ತಾ ಇದ್ದಾರೆ ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ ಈಗ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೇನೆ ಇವತ್ತು ಏನು ಶಿಕ್ಷಣಕ್ಕೆ ಕೊಡುವಂಥ ಬಜೆಟ್ ಇದೆ ಶಿಕ್ಷಕರ ನೇಮಕಾತಿಗಳು ಆಗ್ತಾ ಇಲ್ಲ ಬಜೆಟ್ಟು ಕಂಪ್ಲೀಟ್ಲಿ ಪ್ರತಿ ವರ್ಷ ಕಟ್ಡೌನ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಮೂವತ್ತು ಪರ್ಸೆಂಟ್ ಬಜೆಟನ್ನು ಮೀಸಲಿಡಬೇಕು ಅಂತ ಕೇಳ್ತಿದ್ದೀವಿ ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟ್ ಬಜೆಟನ್ನು ಇವತ್ತು ಎಜುಕೇಷನ್ ಮೀಸಲಿಡಬೇಕು ಅಂತ ಕೇಳ್ತೀವಿ ರೀಸರ್ಚ್ ಿಗೆ ಹೆಚ್ಚಿನ ದುಡ್ಡನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ ಈ ಥರ ಹೋರಾಟಗಳು ನಡೀತದೆ ಶಿಕ್ಷಕರ ಏನಂತಾರೆ ಶಿಕ್ಷಕೇತರ ಎಲ್ಲ ಇವತ್ತು ಹುದ್ದೆಗಳನ್ನು ಕೂಡಲೇ ಈ ಕೂಡಲೇ ಭರ್ತಿ ಮಾಡಬೇಕು ಅಂತ ಪಡಿಸ್ತಾ ಇದ್ದೀವಿ ಸುಮಾರು ನಿಮ್ಗೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ ಕರ್ನಾಟಕದಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಏಕೋಪಾಧ್ಯಾಯ ಶಿಕ್ಷಕರಿದ್ದಾರೆ ಇಡೀ ದೇಶದಾದ್ಯಂತ ನಿಯರ್ಲಿ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರಿ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಪೋಸ್ಟ್ಗಳು ಖಾಲಿ ಉಳ್ಕೊಂಡಿದ್ದಾವೆ ಇದರ ಹಾಗಾದ್ರೆ ಇವತ್ತು ಗುಣಮಟ್ಟದ ಶಿಕ್ಷಣ ಎಲ್ಲಿ ಹೋಗಿದೆ ಅಂತ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೋದು ಸ್ನೇಹಿತರೆ ಇಲ್ಲಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ಇದೆಲ್ಲನೂ ಕೂಡ ಬಗೆಹರಿಸಬೇಕು ಅಂಥೇಳಿ ಈ ಸಮ್ಮೇಳನದ ಮುಖಾಂತರ ಹತ್ತನೇ ವಿದ್ಯಾರ್ಥಿಗಳ ಸಮ್ಮೇಳನದ ಮುಖಾಂತರ ಇವತ್ತು ನಾವು ಇಡೀ ದೇಶದ ವಿದ್ಯಾರ್ಥಿ ಸಮೂಹನ ಒಂದುಗೂಡಿಸಿ ಲಕ್ಷಾಂತರ ಸಂಖ್ಯೆಯಲ್ಲಿ ರಾ ಪ್ರತಿ ದೇಶದ ಪ್ರತಿ ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ವಿದ್ಯಾರ್ಥಿಗಳು ದೆಹಲಿ ಚಲೋ ಅಂತಕ್ಕಂಥ ಒಂದು ಹತ್ತನೇ ವಿದ್ಯಾರ್ಥಿ ಸಮ್ಮೇಳನಕ್ಕೆ ಕೈ ಜೋಡಿಸ್ತಾ ಇದ್ದಾರೆ ಮೂವತ್ತೊಂದು ಜಿಲ್ಲೆಗಳಿಂದ ಕೂಡ ಕರ್ನಾಟಕದಿಂದ ಕೂಡ ದೊಡ್ಡ ಸಂಖ್ಯೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಕರ್ಕೊಂಡು ಹೋಗ್ತಾ ಈ ಒಂದು ಹೋರಾಟಕ್ಕಾಗಿ ಸೊ ಅದೇ ರೀತಿಯಾಗಿ ಈ ಒಂದು ಸಮ್ಮೇಳನ ಯಶಸ್ವಿ ಮಾಡೋದಕ್ಕೋಸ್ಕರ ಇಡೀ ಜನತೆ ಎ ಐ ಡಿ ಎಸ್ ಪರವಾಗಿ ಯಾವಾಗಲೂ ನಿಂತಿದೆ ಇವಾಗೂ ನಿಲ್ತ ನಿಲ್ಲತ್ತೆ ಅನ್ನೋ ಸಂಪೂರ್ಣ ಭರವಸೆಯೊಂದಿಗೆ ಈ ಒಂದು ಹೋರಾಟನ ನಾವು ಕೈಗೆತ್ಕೊಂಡಿದ್ದೀವಿ ಸೊ ಇದಕ್ಕೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಈ ಒಂದು ಸಮ್ಮೇಳನಕ್ಕೆ ಬರಬೇಕು ಸಮ್ಮೇಳನ ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲೂ ಕೂಡ ನಾವು ಮನವಿ ಮಾಡ್ತಿದ್ದೀನಿ ನನ್ನ ಹೆಸರು ಹನುಮಂತ್ ಎಸ್ ಎಚ್ ಎ ಐ ಡಿ ಎಸ್ ರಾಜ್ಯ ಉಪಾಧ್ಯಕ್ಷರು ಹೌದು ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿರ್ಬೋದು ಇವತ್ತು ಇಂಜಿನಿಯರಿಂಗು ಮೆಡಿಕಲ್ ಇನ್ನಿತರ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಇವ ಹತ್ತು ಪರ್ಸೆಂಟ್ ಫೀಸನ್ನು ಇನ್ಕ್ರೀಸ್ ಮಾಡ್ತಿದ್ದಾರೆ ಇವತ್ತೇ ಪತ್ರಿಕೆಗಳಲ್ಲಿ ನಾವು ಓದಿದ್ವಿ ಟೆನ್ ಪರ್ಸೆಂಟ್ ಸರ್ಕಾರಿ ಮತ್ತು ಪ್ರೈವೇಟ್ ಕಾಲೇಜಸ್ ಮೆಡಿಕಲ್ ಕಾಲೇಜಸ್ಗಳಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜಸ್ಗಳಲ್ಲಿ ಫೀಸ್ ಹೆಚ್ಚಳನ್ನು ಮಾಡ್ತಾ ಇದ್ದಾರೆ ನಮ್ಮ ಬೇಡಿಕೆನೇ ಇರೋದು ಎಲ್ಲ ಸ್ಥರದ ಎಲ್ಲ ಹಂತದ ಇವತ್ತು ಫೀಸ್ ಹೆಚ್ಚಳನ ನಾವು ವಿರೋಧಿಸ್ತಾ ಇದ್ದೀವಿ ಯಾವುದೇ ರೀತಿಯಿಂದ ಫೀಸ್ ಹೆಚ್ಚಳ ಮಾಡಬಾರ್ದು ರಾದರ್ ಸರ್ಕಾರ ಇವತ್ತು ಶಿಕ್ಷಣ ಕೊಡಿಸೋದು ಮೂಲ ಮೂಲಭೂತವಾಗಿರುವಂಥ ಒಂದು ಹಕ್ಕಾಗಿಸಬೇಕು ಇದನ್ನು ಆಲ್ರೆಡಿ ಸಂವಿಧಾನ ಇದ್ದರೆ ಸಾಕಾಗಲ್ಲ ಅದನ್ನು ಇಂಪ್ಲಿಮೆಂಟೇಷನು ಮಾಡಬೇಕು ಅಂತೇಳಿ ನಾವು ಇವತ್ತು ಸರ್ಕಾರನ ಆಗ್ರಹಪಡಿಸ್ತೇವೆ ಸರ್ ಇದು ಮೂರು ದಿನ ಇರುವಂಥ ಕಾರ್ಯಕ್ರಮ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇದು ಬಹಿರಂಗ ಸಭೆ ಪ್ರಥಮ ಮೊದಲನೇ ದಿನ ಆಗುತ್ತೆ ಅದು ಆಮೇಲೆ ಎರಡು ಎರಡು ದಿನಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇದು ಪ್ರತಿನಿಧಿಗಳ ಅಧಿವೇಶನ ಆಗುತ್ತೆ ಸರ್ ಇದು ಇದು ದೆಹಲಿಯಲ್ಲಿ ತಲ್ಕೋಟೋರ ಅಂಥೇಳಿ ಒಂದು ಇಂಡೋರ್ ಸ್ಟೇಡಿಯಂ ಇದೆ ಅಲ್ಲಿ ಈ ಒಂದು ಸಮ್ಮೇಳನ ನಡೀತಾರೆ ಸರ್ ಇಲ್ಲ ಸರ್ ಈ ಅಂದರೆ ಫ್ರೀ ಏನು ಮಿನಿಮಮ್ ಏನು ಡೆಲಿಗೇಟ್ ಫೀಸ್ ಇರುತ್ತೆ ಸರ್ ಅದು ಇರುತ್ತೆ ಸರ್ ಹಾಂ ಡೆಲಿಗೇಟ್ ಫೀಸ್ ಇದೆ ಸರ್ ಮುನ್ನೂರು ರೂಪಾಯಿ ಡೆಲಿಗೇಟ್ ಫೀಸ್ ಇದೆ ಇದಕ್ಕೆ ಮುನ್ನೂರು ರೂಪಾಯಿ ಆಮೇಲೆ ಅಲ್ಲೆಲ್ಲನೂ ಕೂಡ ವ್ಯವಸ್ಥೆ ಊಟದ್ದು ಇರೋ ವ್ಯವಸ್ಥೆ ಎಲ್ಲಾನು ಕೂಡ ಸಂಘಟನೆಯಿಂದ ನಾವು ನೋಡ್ಕೊಳ್ತಾ ಇದ್ದೀವಿ ಸರ್ ಸೊ ಇದು ಬಿಟ್ಟರೆ ಮತ್ತೇನಿಲ್ಲ ಆಟ್ ದ ಸೇಮ್ ಟೈಮ್ ಸರ್ ಇನ್ನೊಂದು ಮುಖ್ಯವಾದಂಥ ಬಿಟ್ಟು ನಾನೇ ಹೇಳೋದನ್ನ ಮರೆತುಬಿಟ್ಟೆ ಅದೇನೆಂದರೆ ಇದು ಈ ಒಂದು ಸಮ್ಮೇಳನಕ್ಕೆ ಭಾಳ ಪ್ರಖ್ಯಾತವಾಗಿರುವಂಥ ಒಬ್ಬ ಹಿಸ್ಟೋರಿಯನ್ ಇತಿಹಾಸ ತಜ್ಞರು ಪ್ರೊಫೆಸರ್ ಇರ್ಫಾನ್ ಅಬೀಬ್ ಅಂಥೇಳಿ ಅವರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ಪ್ರೊಫೆಸರ್ ಚಮನ್ ಲಾಲ್ ಅಂಥೇಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬರ್ತಾ ಇದ್ದಾರೆ ಇದು ಬಹಳ ಮುಖ್ಯವಾಗಿರುವಂಥ ಒಂದು ಅಂಶ ಸರ್